ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗಾದ್ರೂ ಆಯಸ್ಸು ಎಂಬತಕ್ಕಂಥದ್ದು ಮುಗ್ದಿರುತ್ತೆ ಅಂತ ಇಟ್ಕೊಳ್ಳಿ, ಅಕಾಲ ಮೃತ್ಯು ಆಗುತ್ತೆ ಅಥವಾ ವೃದ್ಧಾಪ್ಯದಲ್ಲಿ ಬಲು ಬಾಧೆಗಳು ಅಂತಿರುತ್ತೆ, ವೃದ್ಧಾಪ್ಯದಲ್ಲಿ ಬಲು ಕಷ್ಟಗಳು ಅಂತ ಇರುತ್ತೆ. ಯಾರನ್ನಾದ್ರೂ ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೇಕು ಅಂದರೆ ಹಸ್ತದ ಮೂಲಕ ಹೇಗೆ ಚೆಕ್ ಮಾಡ್ಕೋಬೋದು, ವೃದ್ಧಾಪ್ಯದಲ್ಲಿ ಕಷ್ಟಗಳಾಗ್ತಾವೆ ಅನ್ನೋದನ್ನ ಹಸ್ತದ ಮೂಲಕ ಸರಳವಾಗಿ ಹೇಗೆ ಚೆಕ್ ಮಾಡ್ಕೋಬೋದು ಅನ್ನೋದನ್ನ ನಾನು ತಿಳಿಸ್ತೇನೆ ವಿಡಿಯೋದಲ್ಲಿ ನೋಡಿ. ಈಗ ಯಾರಿಗೆ ಆಯಸ್ಸು ಮುಗ್ದೋಗಿರುತ್ತೆ ಅಥವಾ ಒಂದು ವೇಳೆ ಆಯಸ್ಸು ಇರುತ್ತೆ, ಆ ಸಂದರ್ಭದಲ್ಲಿ ಅಂತ್ಯಕಾಲದಲ್ಲಿ ದುಷ್ಕರ್ಮಗಳ ಕಾರಣ ಹಾನಿಕಾರಕ ಜೀವನ, ಅದರಲ್ಲಿ ಯಾವುದೇ ರೀತಿಯಾದಂಥ ಜೀವನ, ಜೀವವನ್ನು ಕಿತ್ತು ತಿನ್ನುವಂತಹ ರೋಗಗಳು, ಮನಸ್ಸನ್ನ ಆ ಜೀವವನ್ನ ವ್ಯಥೆಗೊಳಿಸ್ತಕ್ಕಂತಹ ಮಾನಸಿಕ ವ್ಯಥೆಗಳು, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಎಂಬತಕ್ಕಂಥದ್ದು ಕೂಡ ಆ ಜೀವಗಳಿಗೆ ಉತ್ಪನ್ನ ಆಗುತ್ತೆ ಅಂತ ಇಟ್ಕೊಳ್ಳಿ. ಅವ್ರಿಗೆ ಗೊತ್ತಾಗ್ಬಿಡು, ಶಾಸ್ತ್ರ ಕೇಳ್ತಾರೆ, ಅವ್ರು ಶಾಸ್ತ್ರಿಗಳನ್ನು ಕೇಳ್ತಾರೆ, ಇವ್ರನ್ನ ಕೇಳ್ತಾರೆ, ಅಧ್ಯಯನ ಮಾಡಿಸ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ದುಡ್ಡಿರೋರು ಏನೇನು ಬೇಕಾದ್ರೆ ಮಾಡ್ತಾರಲ್ವ, ಅಧಿಕಾರ ದುಡ್ಡು ಹಣ ಇರೋರು ಏನೇನು ಬೇಕಾದ್ರೆ ಮಾಡ್ತಾರೆ, ಅವ್ರಿಗೆ ಗೊತ್ತಾಗ್ಬಿಡ್ತು ಅಂತ ಇಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಅವರ ರಕ್ಷಣೆಗೋಸ್ಕರ ಏನೇನು ಮಾಡ್ತಾರೆ, ಹೇಗೆ ಅನ್ಯ ಆತ್ಮಗಳನ್ನ ಬಳಸ್ಕೋತಾರೆ ಅವ್ರ ಸಮಸ್ಯೆಗಳ ನಿವಾರಣೆಗೆ ಅಥವಾ ದೀರ್ಘಕಾಲ ಬದುಕಲಿಕ್ಕೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ 636420507 8 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ಯಂತ್ರ ಮಾಡಿಸ್ಬೋದು, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಅದನ್ನ ಸದುಪಯೋಗವನ್ನು ಪಡಿಬೋದು, ಬಳಸ್ಕೋಬೋದು. ಯಂತ್ರ ಇದೆಲ್ಲ ಮಾಡಿಸ್ಕೊಂಡು ಜಾತಕ ಪರಿಶೀಲನೆ ಚಾರ್ಜಸ್ ಆಗುತ್ತೆ, ಗಮನಿಸಿ. ಹೆಚ್ಚಿನ ಮಾಹಿತಿಗೆ ಅನ್ಯ ವಿಡಿಯೋಗಳನ್ನ, ಹಳೆ ವಿಡಿಯೋಗಳನ್ನು ವೀಕ್ಷಿಸಿ. ಅಂತಿಮ ಭಾಗದಲ್ಲಿ ಹೇಳಿರ್ತೇನೆ ಅಥವಾ ಪ್ರಥಮದಲ್ಲೂ ಕೂಡ ಹೇಳಿರ್ತೇನೆ. ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಲಭ್ಯ ಆಗುತ್ತೆ. ಈಗ ವಿಡಿಯೋದ ವಿಚಾರ ಬರೋಣ. ಯಾರು ಅವ್ರ ಬಗ್ಗೆ ತಿಳ್ಕೊಂಡಿರ್ತಾರೆ, ಅವ್ರಿಗೇನಾದ್ರು ಅಕಾಲ ಮೃತ್ಯು ಪ್ರಾಪ್ತಿ ಆಗತ್ತೆ ಅಥವಾ ಜೀವನದ ಅಂತಿಮ ಭಾಗದಲ್ಲಿ ಕಷ್ಟಗಳಾಗ್ತಾವೆ ಅಂತ ಅವ್ರಿಗೇನಾದ್ರು ಗೊತ್ತಾಗ್ಬಿಡುತ್ತೆ ಅಂತ. ಆ ಸಂದರ್ಭದಲ್ಲಿ ಕಷ್ಟಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾರಿಗೆ ಆಯಸ್ಸಿರುತ್ತೆ ಅಂದ್ರೆ ಸತ್ತೋಗ್ಬಿಟ್ಟಿರ್ತಾರೆ, ಯಾರಾದರೂ ಆತ್ಮಗಳಿರ್ತಾರೆ, ಅವ್ರಿಗೆ ಆಯಸ್ಸಿದೆ ಇನ್ನು, ಅದಕ್ಕೆ ಮುಂಚೆ ಸತ್ತೋಗ್ಬಿಟ್ಟಿರ್ತಾರೆ ಅವರು. ಅವ ಆತ್ಮಗಳಿಗೂ ಕೂಡ ರೋಗಗಳಿದ್ರೆ, ಮತ್ತೆ ಕುಕರ್ಮಗಳೇನಾರ ಆಗಿದ್ರೆ, ಜೀವನೇ ಅಶುದ್ಧವಾಗಿದ್ರೆ, ಅವರ ಚೆನ್ನಾಗಿಲ್ಲ ಅಂದ್ರೆ ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ.
ಆದರೆ ಯಾರು ಅವರ ಚೆನ್ನಾಗಿದೆ, ಆರೋಗ್ಯದಲ್ಲಿ ಚೆನ್ನಾಗಿತ್ತು, ಜೀವ ಚೆನ್ನಾಗಿತ್ತು, ಅವ್ರನ್ನ ಯಾವುದೋ ಒಂದು ಕಾರಣಕ್ಕೆ ಸಾಯಿಸ್ಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಏನೋ ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ದಾರೆ ಅಂತ ಟೈಮಲ್ಲೆಲ್ಲ ಅವ್ರು ಮುಂಚೆ ಇದ್ದ ಇರ್ತಾರೆ, ಆತ್ಮಗಳು ತಂತ್ರದವ್ರು ಇದ್ದ ಇರ್ತಾರೆ, ಹಿಡಿದಿಟ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಅಂಥ ಯಾವುದಾದ್ರೂ ಜೀವಗಳನ್ನು ಆಯ್ಕೆ ಮಾಡ್ಕೋತಾರೆ. ಅದಕ್ಕೆಲ್ಲ ತುಂಬ ಇದೆ, ಇದೆಲ್ಲ ಹೇಳಬಾರ್ದು, ಅದೆಲ್ಲ ಗೌಪನೀಯ ವಿಚಾರಗಳು. ಆದ್ರೆ ನಿಮಗೆ ಗೊತ್ತಿರಲಿ, ಯಾಕೆಂದ್ರೆ ನಾವೆಲ್ಲ ಮನುಷ್ಯರೇ ಅಲ್ವಾ, ಆತ್ಮ ಮನುಷ್ಯ ಎಲ್ಲ ಒಂದೇ. ಆದರೆ ಅದರ ದುರ್ಬಳಕೆ ಮಾಡ್ಕೋಬೇಡಿ ವಿಷಯ. ಚಾಕು ಮನೆಯಲ್ಲಿ ತರಕಾರಿ ಹಣ್ಣು ಕುಯ್ಯೋಕ್ಕೂ ಇರುತ್ತೆ, ಮನುಷ್ಯನ ಹಿಂಗೆ ಕಟ್ ಮಾಡೋಕ್ಕೂ ಇರುತ್ತೆ ಅಲ್ವಾ? ಹಾಗಾಗಿ ಯಾವುದಕ್ಕೆ ಬಳಸ್ತೀರಾ, ಇಲ್ಲಿ ವಿಷಯಗಳು ಬಂದರೆ ಅದನ್ನು ಸಾಕಾರಿಯಾಗಿ ತಗೋಬೇಕು. ಟಿವಿನಲ್ಲಿ ಬರ್ತಕ್ಕಂಥದ್ದು, ಚಿತ್ರದಲ್ಲಿ ಬರ್ತಕ್ಕಂಥ ವಿಷಯಗಳು ಅವ್ರವ್ರ ಮನಸ್ಸಿಗೆ ಬಂದಂಗೆ ಅವ್ರವ್ರ ಅನುಕೂಲಕ್ಕೆ ಬೇಕಂಗೆ ಮಾಡ್ಕೊಂಡಿರ್ತಾರೆ. ಆದರೆ ನಿಮ್ಗೆ ಯಾವುದು ಅನುಕೂಲ ಅದನ್ನು ಮಾತ್ರ ತಗೋಬೇಕಲ್ವಾ? ಹಾಗಾಗಿ ಈ ವಿಡಿಯೋದಲ್ಲಿ ವಿಷಯಗಳನ್ನು ಜ್ಞಾನವರ್ಧಕ್ಕಾಗಿ, ಜ್ಞಾನಕ್ಕೋಸ್ಕರ ಹೇಳಿರ್ತಾನೆ, ಅದನ್ನು ಜ್ಞಾನಕ್ಕೋಸ್ಕರ ತಗೋ, ಆಚರಣೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗ ಯಾವುದೋ ಒಂದು ಆತ್ಮಗಳ ಆ ರೀತಿಯಾಗಿ ಚೂಸ್ ಮಾಡ್ಕೊಂಡು ಏನು ಮಾಡ್ತಾರೆ, ಈಗ ನಿಮ್ಗೆ ಯಾರಿಗಾದ್ರೂ ತಂತ್ರ ಮಾಡಿಸಿರ್ತಾರೆ ಅಂತ ಹೇಳಿ, ತಂತ್ರಕ್ಕೆ ಸಂಬಂಧಪಟ್ಟಂತ ವಿಡಿಯೋ 500ಕ್ಕೂ ಮಿಗಿಲಾಗಿ 1000 ವಿಚಾರ, 1000 ವಿಡಿಯೋಗಳೇ ಇರ್ಬೋದೇನಪ್ಪ ಇದರಲ್ಲಿ. ಅಂಥ ಸಂದರ್ಭದಲ್ಲಿ ಮನುಷ್ಯನ ದೇಹಕ್ಕೆ ಆತ್ಮಗಳನ್ನು ಬಿಟ್ಟು ಅವ್ರಿಗೆ ಹಾನಿ ಮಾಡಿಸಿ, ಅವರ ದೇಹವನ್ನು ಹಾಳು ಮಾಡಿ, ಅವರ ಆರೋಗ್ಯ ಹಾಳು ಮಾಡಿ, ಮನಸ್ಸನ್ನು ಹಾಳು ಮಾಡಿ, ಬುದ್ಧಿಯನ್ನು ಹಾಳು ಮಾಡಿ, ಅವರ ಜೀವನವನ್ನು ಹಾಳು ಮಾಡಿ ಎಷ್ಟೆಷ್ಟೆಲ್ಲ ಮಾಡಿರ್ತಾವ ಅನ್ನೋದನ್ನು ನೀವು ಹಲವು ವಿಡಿಯೋದಲ್ಲಿ ನೀವು ನೋಡಿದ್ದೀರಿ. ಈಗ ಒಂದು ಆತ್ಮಗಳು ಮನುಷ್ಯನ ದೇಹ ಸೇರ್ಕೊಂಡು ಹಾನಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಅವ್ಕೆ ಒಳ್ಳೇದು ಮಾಡ್ಲಿಕ್ಕೆ ಆಗೋದಿಲ್ವ? ಖಂಡಿತ ಸಾಧ್ಯ ಇದೆ. ಹಾಗಂತ ಹೇಳಿ ನಾವು ಆತ್ಮಗಳು ಒಳ್ಳೇದು ಮಾಡ್ತಾವಂತೆ, ಹಾಂ ಬಾರಪ್ಪ ಆತ್ಮ ಬಂತು, ಇದು ಹೋಗ್ಬೇಡಿ. ರಾತ್ರಿ ಕಂಡ ಬಾವಿಗೆ ಹಗಲು ಹೋಗಿ ಬೀಳ್ತಕ್ಕಂಥದ್ದು, ಅದು ಎಲ್ಲಿ ಪಾತಾಳಕ್ಕೆ. ಆ ಥರದ್ದೆಲ್ಲ ಆಹ್ವಾನ ಮಾಡ್ಕೋಬಾರ್ದು, ಆ ಥರದ್ದೆಲ್ಲ ಇದು ಮಾಡಬಾರ್ದು. ಇದು ವಿಷಯಗಳಿಗೋಸ್ಕರ ಅಷ್ಟೇ. ಏಕೆಂದರೆ ಅದು ವೆರಿ ಖತರ್ನಾಕ್ ಆ್ಯಂಡ್ ವೆರಿ ಡೆಡ್ಲಿ ಡೇಂಜರಸ್. ಆತ್ಮಗಳನ್ನು ಇದು ಮಾಡ್ತಕ್ಕಂಥದ್ದು, ಆಶ್ರಯ ಕೊಡ್ತಕ್ಕಂಥ ತಪ್ಪ ರೀತಿ, ಅದು ಧರ್ಮ ವಿರೋಧಿ ಕಾರ್ಯ. ಹಾಗಾಗಿ ಆ ಥರದಲ್ಲೆಲ್ಲ ಹೋಗ್ಬೇಡಿ, ವಿಷಯಗಳು ತಗೊಳ್ಳಿ. ಇಲ್ಲಿ ಆ ರೀತಿ ಇದ್ದಂಥ ಪಕ್ಷದಲ್ಲಿ ಏನು ಮಾಡ್ತಾರೆ, ಆ ಜೀವಕ್ಕೆ ಜೀವ ಪ್ರಬಲ ಇದ್ರೇನೆ ಅದು ಬದುಕೋದು, ಆರೋಗ್ಯ ಇದ್ರೇನೆ ನೀವು ನಿಲ್ಲಿಕ್ಕಾಗೋದಿಲ್ಲ ಅಂತಲ್ಲಿ ತಿರುಗು ವಾಂತಿ ಅದಿದೆ ಏನೇನು ಸಮಸ್ಯೆಗಳು ಬರ್ತಾವೆ ಅದು ನಿಮಗೆಲ್ಲ ಗೊತ್ತದೆ. ಜೀವ ವೀಕ್ ಇದ್ರೆ ಆಗಾಗೋದು, ಜೀವ ವೀಕ್ ಇದ್ರೇನೆ ಆ ದೇಹದಲ್ಲಿ ರಕ್ತ ಇದು ಹಿಡಿದಿಟ್ಕೊಳ್ಳಿಕ್ಕಾಗೋದಿಲ್ಲ. ಎಷ್ಟೋ ಹೆಣ್ಮಕ್ಳು ಗರ್ಭಕೋಶದ ಆಪರೇಷನ್ ಆಪರೇಷನ್ ಅಂತ ಮಾಡ್ಕೋತಾರಲ್ವ, ಜೀವಕ್ಕೆ ಕೊರತೆ ಇರುತ್ತೆ, ದೇಹದಲ್ಲೆಲ್ಲ ಸಮಸ್ಯೆ ಇರೋದು. ಆ ಜೀವಕ್ಕೆ ಪ್ರಬಲತೆ ತುಂಬಿ ನಿಮ್ಗೆ ಯಾವ್ದು ಆಪರೇಷನ್ ಬೇಕಾಗೋದಿಲ್ಲ, ಅದೆಲ್ಲ ಗರ್ಭ ಇದೆಲ್ಲ ಆ ಥರದಲ್ಲಿ ಏನಾಗಿರೋದಿಲ್ಲ, ಜೀವ ಪ್ರಬಲ ಇರೋದಿಲ್ಲ, ಅದಕ್ಕೆ ಅದನ್ನ ಹಿಡಿದಿಟ್ಕೊಳ್ಳಿಕ್ಕಾಗೋದಿಲ್ಲ. ರಕ್ತ ಇದನ್ನೆಲ್ಲ ಒಂದು ಏನು ಮೇಂಟೈನ್ ಮಾಡಬೇಕು, ಪ್ರೊಟೆಕ್ಟ್ ಮಾಡ್ಕೋಬೇಕು, ಅದನ್ನ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆಗ ಅದೇ ವಿಫಲವಾಗಿರುತ್ತೆ ಅಥವಾ ವೀಕ್ ಆಗಿರುತ್ತೆ, ಅದಕ್ಕೋಸ್ಕರ ಹಂಗೆ ಆಗ್ತಾ ಇರುತ್ತೆ. ಅದನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ಡಾಕ್ಟರ್ ಹತ್ರಕ್ಕೆ ಹೋಗಿ, ಇಲ್ಲಪ್ಪ ನೀವು ಒಂದೆರಡು ವರ್ಷದಲ್ಲಿ ತೆಗೆಸ್ಬಿಡ್ಬೇಕು, ಇಲ್ಲಾಂದ್ರೆ ಹಂಗಾತ್ ಹಿಂಗಾತ್ ಅಂತ ಯಾರು ಹೇಳಿದ್ರೆ, ಆ ಸಂದರ್ಭದಲ್ಲಿ ನೀವು ದೇವ್ರ ಪೂಜೆ ಮಾಡಿ ದೈವಿಕ ಆಚರಣೆಯನ್ನ ಮಾಡಿಬಿಟ್ಟು ಒಂದು ವರ್ಷ ಜೀವಕ್ಕೋಸ್ಕರನೇ ತುಂಬಿ, ಆಮೇಲೆ ಹೋಗಿ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ, you are all right.
ನಿಮ್ಗೆ ಯಾವ ಆಪರೇಷನ್ ಬೇಡ ಅಂತ ಹೇಳಲಿಲ್ಲ ಅಂದ್ರೆ ಕೇಳಿ. ಯಾಕೆಂದ್ರೆ ಜೀವ ಯಾವಾಗ ವೀಕ್ ಆಗಿರುತ್ತೆ ಆಗ ಅದು ದೇಹದ ಅಂಗಾಂಗಗಳ ಕಾರ್ಯಗಳನ್ನು ಸರಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ಸ್ವಯಂ ಅದರ ಅಂಗಾಂಗಗಳೇ. ಹಾಗಾಗಿ ರಕ್ತನೂ ಕೂಡ ಅಷ್ಟೇ, ಹೆಣ್ಮಕ್ಳಿಗೆ ಆ ಥರದ್ದೆಲ್ಲ ಆದರೆ ಅದನ್ನು ಕೂಡ ಹಿಡಿದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದೆಲ್ಲ ಗಮನಿಸಿ. ಈಗ ವಿಡಿಯೋದ ವಿಚಾರ ಕೂಡ. ಅಂಥ ಸಂದರ್ಭದಲ್ಲಿ ತಂತ್ರ ಮಂತ್ರ ಮಾಡುವ ಒಬ್ಬ ಮನುಷ್ಯನಿಗೆ ಸೇರಿಸಿ ಹಾನಿ ಮಾಡ್ಬೋದಂದ್ರೆ ಅದನ್ನ ಬಲ್ಲೋರು ಏನ್ ಮಾಡ್ತಾರೆ, ಬೇರೆ ಆತ್ಮಗಳನ್ನ ಅವರೇ ಸ್ವಯಂ ತಿಂತಾರೆ. ತಿಂತಾರೆ ಅಂತಂದ್ರೆ ಆಹಾರದ ಮೂಲಕ ಸೇವನೆ ಮಾಡ್ತಾರೆ, ಜ್ಯೂಸು ಇತ್ಯಾದಿ ಇದ್ರ ಮೂಲಕ ಏನಾದ್ರು ಅದೇನಾಗುತ್ತೆ, ಬೆಳವಣಿಗೆ ಅಂತ ದೇಹದಲ್ಲಿ ಆ ಸ್ವಯಂ ಜೀವ ಹಾನಿಗೊಳಗಾಗುತ್ತೆ ಅಥವಾ ರೋಗಗ್ರಸ್ತ ಆಗುತ್ತೆ, ಬದುಕೋದಿಲ್ಲ, ಇನ್ ಸತ್ತೋಗ್ಬಿಡುತ್ತೆ ಅಂದ್ರೆ ಬೇರೆ ಇರ್ತಾರೆ. ಆ ಸ್ವಯಂ ಜೀವ ಸತ್ತೋಗ್ಬಿಟ್ಟಿರುತ್ತೆ. ಜೀವ ಸತ್ತೋಗಿರೋದು ಅಂದ್ರೆ ವೀಕ್ ಆಗೋಗಿರುತ್ತೆ, ಮುದುರ್ಕೊಂಡು ಹೋಗಿರುತ್ತೆ, ಒಣಗೋಗಿರುತ್ತೆ ಒಂದ್ ರೀತಿಯಾಗಿ. ಅದೇನು ಕಾರ್ಯ ಮಾಡೋದಿಲ್ಲ, ತಟಸ್ಥ ಆಗಿರುತ್ತೆ. ಆದ್ರೆ ಬೇರೆದೇನು ತುಂಬಿರ್ತಾರೆ ಅಂತ ಸಂದರ್ಭದಲ್ಲಿ ಅವು ದೇಹದಾದ್ಯಂತ ವ್ಯಾಪಕವಾಗ್ತವೆ. ಈಗ ನೋಡ್ತಕ್ಕಂಥ ನೋಟ, ಮಾತನಾಡ್ತಕ್ಕಂಥದ್ದು, ಕಣ್ಣು, ಉಸಿರಾಟ, ಕಾರ್ಯ, ನಡೆಯೋದು, ನುಡಿಯೋದು ಎಲ್ಲ ಅವುಗಳದೆ. ಅದರಿಂದಾಗಿ ನೀವು ನೋಡಿ, ಕಣ್ಣುಗಳಲ್ಲೂ ವಿಚಿತ್ರ, ಬಾಯಲ್ಲಿ ಮಾತಂತೂ ಕೇಳಬೇಡಿ, ಏನೇನೋ ವಿಚಿತ್ರಗಳು ಬರ್ತಾವೆ. ಒಳ್ಳೆ ಆತ್ಮಗಳಾದ್ರೆ ಅಂತ ಸಂದರ್ಭದಲ್ಲಿ ಆ ಥರದಲ್ಲೆಲ್ಲ ಹಿಡ್ತಾ ಇದೆಲ್ಲ ಇರುತ್ತೆ. ಈಗ ಯಾರು ಆರೋಗ್ಯಪೂರ್ಣವಾಗಿದ್ರು, ಅವರ ಜೀವದಲ್ಲಿ ಅವರ ಚೆನ್ನಾಗಿತ್ತು, ಇದೆಲ್ಲ ಇಂಥದ್ದೆಲ್ಲ ಏನೋ ಇದು ಮಾಡಿದ್ರು ಒಬ್ಬ ಮನುಷ್ಯರು ಎಷ್ಟೆಷ್ಟು ಒಳ್ಳೆಯವ್ರು ಇರ್ತಾರೆ, ಅವ್ರನ್ನ ಏನೇನೋ ಒಂದು ಗತಿ ಎದುರಿಸ್ತಾರೆ ನೋಡಿ, ಎಲ್ಲ ಆಗಿರ್ತಾವಲ್ಲ ಅಂಥದ್ದೆಲ್ಲ ಇದ್ರೆ ಅದೆಲ್ಲ ಆಗಿರ್ತ. ಆಗ ಆ ಮನುಷ್ಯ ಬದುಕ್ತಕ್ಕಂಥದ್ದು ಚಾನ್ಸಸ್ಸು ಹೆಚ್ಚಿರುತ್ತೆ, ದೀರ್ಘಕಾಲ ಇರುತ್ತೆ. ಅಯ್ಯೋ ಸತ್ತೋಗಂಗಿದ್ರು ಏನು ಮಾಡ್ಕೊಂಡ್ರೆ ಏನೋ ಹಿಂಗಿದ್ದಾರೆ ಅಂತಂತಾರೆ ನೋಡಿ ಜನ. ಆ ಥರದಲ್ಲೆಲ್ಲ ನಡೀತಾ, ಆ ಥರದಲ್ಲೆಲ್ಲ ತಂತ್ರದ ಮೂಲಕ ಒಂದು ಆತ್ಮನ ಸೇರಿಸಿ ಗೊತ್ತಿಲ್ಲದಾಗ ಸೇರಿಸ್ಬಿಟ್ಟು ಮನುಷ್ಯನಿಗೆ ತೊಂದರೆ ಕೊಡೋಕೆ ಸಾಧ್ಯ ಅಂತ ಅಂದರೆ, ಅದೇ ರೀತಿಯಾಗಿ ಸೇರಿಸ್ಬಿಟ್ಟು ಮನುಷ್ಯನನ್ನ ಕೊನೆ ಕಾಲದಲ್ಲಿ ಹಾನಿ ಆಗ್ದಂಗೆ ಪ್ರೊಟೆಕ್ಟ್ ಮಾಡ್ತಾರೆ. ಎಷ್ಟು ಜನ ಮಾಡ್ಕೊಂಡಿರ್ತಾರೆ, ಅದು ಹೇಳೋದಿಲ್ಲ. ಇದೆಲ್ಲ ವಿಷಯಕ್ಕಿಂತದೆಲ್ಲ ಹೋಗ್ಬೇಡಿ ನೀವು, ಈ ಥರದಲ್ಲೆಲ್ಲ ಮಾಡೋಗಿಲ್ಲ. ವಿಧಿ ವಿರುದ್ಧ, ವಿಧಿ ಇದು ಯಾರು ಮಾಡಿಸ್ಕೊಂಡವರು ಯಾರು ಒಳಗಾಗ್ತಾರೆ, ಅವ್ರೇನಾರು ಅವ್ರು ತಪ್ಪಿಲ್ಲ ಅಂದ್ರೆ, ಈಗ ಯಾರು ತಂತ್ರ ಮಾಡ್ತಕ್ಕಂಥವ್ನು ಇರ್ತಾನೆ, ಬೇರೆಯವ್ನು ಇರ್ತಾರೆ, ಅವ್ರಿಗೆಲ್ಲ ಬಾಧೆ ಆಗುತ್ತೆ, ಅವ್ರ ಜೀವಕ್ಕೆ ಉದ್ಧಾರನೇ ಇರೋದಿಲ್ಲ. ಯಾಕೆಂದ್ರೆ ಇದು ವಿಧಿ ವಿರುದ್ಧ. ಹಾಗಾಗಿ ಗಮನಿಸ್ತಕ್ಕಂಥದ್ದೇನು, ಈಗ ಹಸ್ತದಲ್ಲಿ ನಾನು ಹೇಳ್ತೇನೆ ಅಂತ ಹೇಳಿದೆ, ಹೆಣ್ಮಕ್ಳಾದ್ರೆ ಎಡಕೈ, ಗಂಡ್ಮಕ್ಳಾದ್ರೆ ಬಲಗೈ ವೀಕ್ಷಿಸಿ. ಯಾವಾಗ ನಿಮ್ಮ ಕಿರುಬೆರಳಲ್ಲಿ ಈ ಒಂದು ಭಾಗಗಳಲ್ಲಿ ಗಮನಿಸಿ, ಇಲ್ಲಿ ಈ ಕಡೆಯಿಂದ ಹೀಗೆ ನೋಡಿದ್ರೆ ಇಲ್ಲಿ ಕಾಣ್ಬೇಕು, ಇಲ್ಲೇನು ಕಾಣಿಸಿದ್ರೆ ಇದು ನೀವು ಬಾಧೆಗೆ ಒಳಗಾಗ್ತೀರಾ ಅಂತಿಮ ಜೀವನದಲ್ಲಿ ಅಂತ. ಈ ಕಿರುಬೆರಳು ಮತ್ತು ಈ ಉಂಗುರದ ಬೆರಳು ಇದ್ರ ಮಧ್ಯೆ ಹೀಗೆ ನೋಡಿದ್ರೆ, ಈ ಕಡೆಯಿಂದ ಹೀಗೆ ನೋಡಿದ್ರೆ ಆ ಕಡೆಗೆ ಕಾಣಬೇಕು, ಬೆಳಕು ಕಾಣಬೇಕು ಅಥವಾ ಇದು ಕಾಣಿಸ್ಬೇಕು. ಅಲ್ಲಿ ಬಿಟ್ಟಿರ್ತಕ್ಕಂಥದ್ದು ಫುಲ್ಲು ಹಿಂಗೆ ಕವರ್ ಆಗಿರಲ್ಲ, ಮಾಂಸಖಂಡಗಳದೆಲ್ಲ ಏನಾಗಿದೆ ಅದು ಕವರ್ ಆಗಿರಲ್ಲ, ಇಲ್ಲಿ ಬಿಟ್ಟಿರುತ್ತೆ. ಇಲ್ಲಿ ಆ ಥರ ಕಾಣಿಸಿದ್ರೆ ಅವಶ್ಯವಾಗಿ ಅವರು ಜೀವನದ ಅಂತ್ಯಕಾಲದಲ್ಲಿ ಬಾಧೆಗಳಿಗೆ ಒಳಗಾಗ್ತಾರೆ.
ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಹಣಕಾಸಿನ ಸಮಸ್ಯೆಗಳು ಬರ್ತಾ, ಮಾನಸಿಕ ಸಮಸ್ಯೆಗಳು ಬರ್ತಾ, ಜೀವನದಲ್ಲಿ ಕುಟುಂಬದ ಸಮಸ್ಯೆ ಬರ್ತಾ. ಅದಕ್ಕೆ ನೋಡಿ, ಕ್ರೋಡ್ಪತಿ ಆಗಿದ್ದವರು ರೋಡ್ಪತಿ ಈಗ ಅಂತ ಹೇಳ್ತಾರೆ. ಕರ್ಮ ಯಾರನ್ನು ಬಿಡೋದಿಲ್ಲ. ಮುನ್ನ ಮಾಡಿದ ಪಾಪ ಯಾರ ತಂತಾನಗಂಟು ನೀನೇ ಹೇಳು ರಾಘವೇಂದ್ರ. ಹಾಗಾಗಿ ಮುನ್ನ ಮಾಡಿದಂಥ ಕರ್ಮಕ್ಕನುಸಾರವಾಗಿ ಪಾಪ ಅವ್ರೇನು ಬೆರಳೇನು ಕಿಚ್ಕೊಂಡಿರ್ತಾರ, ತಿತ್ಕೊಂಡಿರ್ತಾರ, ಏನಾದ್ರು ಇದು ಮಾಡ್ಕೊಂಡಿರ್ತಾರ? ಇಲ್ಲ ಅಲ್ವಾ? ಏನು ಮಾಡ್ಕೊಂಡಿರೋದಿಲ್ಲ. ಅವ್ರಿಗೆ ಹೇಗೆ ರಚನೆ ಆಗಿತ್ತು ಕರ್ಮಾನುಸಾರವಾಗಿ ಆ ರೀತಿಯಾಗಿರುತ್ತೆ. ಅಂದ್ರೆ ಅದು ಕರ್ಮ, ಕರ್ಮ ಪ್ರಧಾನ. ಇದು ಭೂಮಿ ಕರ್ಮ ಭೂಮಿ. ಇಲ್ಲಿ ಕರ್ಮ ಮುಕ್ತಾಯ ಆಯ್ತಂದ್ರೆ ಇಲ್ಲಿ ಯಾರು ಇರೋದಿಲ್ಲ. ಆಯಾಗ ಆರಾಮಾಗಿ ನಾವು ಓಡಾಡ್ಕೊಂಡು ತೇಲಾಡ್ಕೊಂಡು ಇರ್ತೀನಿ ಅನ್ನೋರು ತೋರಿಸಿ, ಯಾರಾದ್ರೂ ಒಬ್ರು ಕಷ್ಟ ಇಲ್ಲ, ಯಾರಿಗಾದ್ರೂ ಬಾಧೆ ಇಲ್ಲ, ನೋವಿಲ್ಲ, ಸಂಕಟ ಇಲ್ಲ ಅನ್ನೋರು ತೋರಿಸಿ, ಎಲ್ಲ ಲೆಕ್ಕಾಚಾರಕ್ಕೋಸ್ಕರ ಇರೋರೆ. ಹಾಗಾಗಿ ಈ ಬೆರಳನ್ನ ನೀವು ಅದು ಅಲ್ಲಿ ನೀವು ನೋಡಿದಂಥ ಪಕ್ಷದಲ್ಲಿ, ಆ ಥರದಲ್ಲಿ ಇದ್ದಂಥ ಪಕ್ಷದಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಆಗ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಬೇರೆ ಬೇರೆ ದಾರಿಗಳನ್ನೆಲ್ಲ ಜನ ಎಡಿತಕ್ಕಂಥದ್ದು ಇರುತ್ತೆ. ಆ ಥರದಲ್ಲೆಲ್ಲ ರಕ್ಷಣೆ ಕೂಡ ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡಿಕೊಂಡು ದೀರ್ಘಕಾಲದವರೆಗೂ ಕೂಡ ಜರ್ನಿ ಮಾಡ್ತಾ ಇರ್ತಾರೆ. ಅದರಿಂದ ತಪ್ಪಿತಸ್ಥ ಆತ್ಮಗಳಿಗಂತೂ ಶಿಕ್ಷೆ ಅಂತೂ ಖಂಡಿತ ಇರುತ್ತೆ. ಭಗವಂತೇನು ಯಾವುದೇ ನಿರ್ದಾಕ್ಷಿಣ್ಯ ಇರೋದಿಲ್ಲ. ಶನಿಮದೇವನ ಬಗ್ಗೆ ಈಗ ವಿಡಿಯೋ ಮಾಡಿದ್ನಲ್ಲ, ಲೈವ್ ವಿಡಿಯೋ ಮಾಡಿದ್ದೇನೆ ನೋಡಿ ನಿನ್ನೆ. ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಲೆಕ್ಕಾಚಾರಕ್ಕೆ ಬಂದಾಗ ಏನು ಚಿಂತೆ ಇಲ್ಲ. ಈಗ ನೀವು ಹಣ್ಣನ್ನು ತಿನ್ಬೇಕು, ಅಪ್ಪ ಹಣ್ಣಿಗೆ ಬಾಧೆ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಕಾಯ್ತೀರಾ? ಈಗ ಒಂದು ಸೇಬಣ್ಣು ತಂದ್ರಿ, ಅದನ್ನ ಹಾಗೆ ಹಾಕ್ಕೊಂಡು ತಿಂದ್ರೆ ನೋವಾಗೋದಿಲ್ವ ಅದಕ್ಕೆ? ಅದು ಜೀವ ಅಲ್ವಾ? ಅದು ಬೆಳೆದಿಲ್ವಾ? ಅದಕ್ಕೆ ನೋವಾಗೋದಿಲ್ವಾ ಅಲ್ವಾ? ಹಾಗೆ ಹೇಗೆ ತಿಂತೀರಿ? ನೀವು ಜೀವ, ಅದು ಜೀವ ಅಲ್ವಾ? ಆ ಕಾರಣಕ್ಕೆ ಏನು ಮಾಡ್ತೀರಾ? ಅದು ತಿನ್ನುವ ಕಾರಣಕ್ಕೋಸ್ಕರವೇ ಜೀವಗಳಿಗಾಗಿ ಉತ್ಪತ್ತಿಯಾಗಿರ್ತಕ್ಕಂಥ ಫಲ, ಹಣ್ಣು, ತರಕಾರಿ ಇದೆಲ್ಲ ಅವುಗಳ ಉದ್ದೇಶನೇ ಆಹಾರವಾಗ್ಲಿಕ್ಕೆ ಅಲ್ವೇ? ಆಗ ನೀವೇನು ಮಾಡ್ತೀರಿ? ಈಗ ತಿಂದ್ಬಿಡ್ತೀರಿ, ಏನು ಭಾವ ಇಲ್ಲ, ನೋವಾಗುತ್ತೆ ಅದಕ್ಕೆ, ಇಲ್ಲ ತೊಂದರೆ ಆಗುತ್ತೆ, ಅದಾಗುತ್ತೆ, ಏನಿಲ್ಲ. ಅದು ಹುಟ್ಟಿರೋ ಉದ್ದೇಶನೇ ಅದು, ಆಹಾರ, ತರಕಾರಿ, ಹಣ್ಣು ಅಲ್ವಾ? ಹೀಗೆ ನಿರ್ದಾಕ್ಷಿಣ್ಯವಾಗಿ ಅಲ್ಲಿ ಲೆಕ್ಕಾಚಾರಗಳು ಕೂಡ ಆಗ್ತಾ, ಮನುಷ್ಯನಿಗೆ ಏನು ಆಯು ಇರುತ್ತೆ ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ಮಾರ್ಗದಲ್ಲೇ ಹೋಗಿ, ಯಾರಿಗಾರು ಅಕಾಲ ಮೃತ್ಯು ಇರ್ತಕ್ಕಂಥದ್ದಿದ್ರೆ, ಆಪತ್ಕಾಲ ಎಂಬತಕ್ಕಂಥದ್ದಿದ್ರೆ ಶಿವಪ್ಪನ ಸ್ಮರಣೆಯನ್ನ ಮಾಡಬೇಕು. ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದೂರದೋಪಶಮನಂ ಶಿವಪಾದೋದಕಂ ಪಾವನಂ ಶುಭಂ. ಈ ಮಂತ್ರವನ್ನು ನೀವು ಹೇಳೋದ್ರಿಂದ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷಮಾಮೃತಾತ್, ಈ ಮಂತ್ರವನ್ನು ಕೂಡ ನೀವು ಹೇಳುವ ಕಾರಣದಿಂದ ಆಯ್ತು. ಈಗ ಅಕಾಲ ಮೃತ್ಯು ಇದ್ರೆ ಇದು ಸಾತ್ವಿಕ ಮಾರ್ಗದಲ್ಲಿ, ಶುದ್ಧ ಮಾರ್ಗದಲ್ಲಿ ಸಾಗಿ ಭಕ್ತಿ ಆಚರಣೆಯನ್ನು ಮಾಡಿ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಶ್ರೇಷ್ಠವಾದದ್ದು, ಸರಿಯಾದದ್ದು, ಇದರಲ್ಲಿ ಬಾಧೆ ಇಲ್ಲ. ಆದರೆ ಆ ಅನ್ಯ ಮಾರ್ಗ ಇದ್ದಿಲ್ಲ, ಬೇರೆಯವ್ರನ್ನ ಬಿಟ್ಬಿಟ್ಟು ತನ್ನ ದೇಹ ಜೀವನ ಬೇರೆಯವ್ರಿಗೆ ಕೊಡೋಕ್ಕಾಗತ್ತಾ? ಆ ಥರ ಕೊಡಬಾರ್ದು. ಅವ್ರಿಗೂ ಬಂಧನ ಆಗತ್ತಾ, ಆತ್ಮಗಳಿಗೂ ಅವು ಪ್ರಯಾಣ ಎಲ್ಲ ವಿರುದ್ಧ ಆಗ್ಬಿಡುತ್ತೆ, ಅವುಗಳ ಕರ್ಮ ಶುದ್ಧ ಆಗುತ್ತೆ. ಆ ರೀತಿಯಾಗಿ ದೇಹ ಇರ್ತಕ್ಕಂಥವ್ರು, ದೇಹ ಇಲ್ಲದೆ ಇರ್ತಕ್ಕಂಥವ್ರು ನಿಯಮ ಬಾಹಿರವಾಗಿ ನಡಿಬಾರ್ದು, ನಿಯಮಬದ್ಧವಾಗಿ ಇನ್ನೇ ನಡಿಬೇಕು. ಏಕೆಂದರೆ ಆತ್ಮ ಸ್ವಯಂ ನಿಯಮ, ಸ್ವಯಂ ಸತ್ಯ, ಸ್ವಯಂ ನಿತ್ಯ, ಧರ್ಮ, ಶಾಂತಿ, ಹಾಗಾಗಿ ಯಾವುದೇ ರೀತಿಯಾದಂಥ ತದ್ವಿರುದ್ಧ ಕಾರ್ಯವನ್ನು ಮಾಡಲಿಕ್ಕೆ ಆತ್ಮ ವಿರೋಧಿ ಕಾರ್ಯ ಅದು. ಆ ರೀತಿಯಾಗಿ ಮಾಡಬಾರ್ದು. ಈ ರೀತಿಯಾಗಿ ಕೂಡ ಜೀವವನ್ನು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ಕೂಡ ಇರುತ್ತೆ. ಇದೆಲ್ಲ ಘಟನೆಯನ್ನು ನೀವು ನೋಡಿ, ಆದರೆ ಯಾವುದು ಆಚರಣೆಯನ್ನು ಮಾಡಬೇಡಿ. ಸಕಾರಾತ್ಮಕ ಸದ್ಗತಿಯನ್ನು ಪಡಿತಕ್ಕಂತಹ ವಿಚಾರದಲ್ಲಿ ಭಗವಂತನ ಪೂಜೆ ಕೈಂಕರ್ಯ ಜಪತಪಾದಿಗಳೇ ಶ್ರೇಷ್ಠ. ಈ ಕಾರ್ಯವನ್ನು ಮಾಡೋದ್ರಿಂದ ಜೀವ ದೈವ, ಆತ್ಮದೈವ, ಈ ಪಂಚಭೂತದ ದೇಹ ಕೂಡ ದೈವ. ಹಾಗಾಗಿ ದೈವಿಕ ಆಚರಣೆ ಮಂತ್ರಗಳನ್ನು ಹೇಳೋದ್ರಿಂದ ಯಾವುದೂ ಕೂಡ ಸಾಧ್ಯ ಇಲ್ಲ ಅಂತ ಇಲ್ಲ, ಯಾವುದೂ ಅಸಾಧ್ಯ ಅಂತ ಇಲ್ಲ, ಎಲ್ಲ ಕೂಡ ಸಾಧ್ಯ ಇದೆ. ಹಾಗಾಗಿ ಸಕಾರಾತ್ಮಕ ಆಚರಣೆಯನ್ನು ಮಾಡಿ ತಮ್ಮನ್ನು ತಾವು ರಕ್ಷಿಸಿಕೊಳ್ತಕ್ಕಂಥ ಆಚರಣೆಯನ್ನು ಮಾಡ್ಬೋದು. ಮತ್ತು ಈ ರೀತಿಯಾಗಿ ಬೇರೆ ಏನು ಜೀವ ಪರಿವರ್ತನೆ ಆಗಿರ್ತಕ್ಕಂಥವ್ರು ಇರ್ತಾರಲ್ಲ, ಅವರು ಹಾನಿ ಮಾಡ್ತಾರೆ. ಅಧರ್ಮ ಅಲ್ವಾ, ಅಧರ್ಮ ಮಾಡ್ಕೊಂಡು ಬಂದವರು ಅಧರ್ಮ ಆಚರಣೆಯನ್ನು ಮಾಡ್ತಾರೆ, ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಕೊಲೆ ಸುಲಿಗೆ ಇತ್ಯಾದಿ ಎಲ್ಲ ಕೂಡ ಮಾಡ್ತಾರೆ. ಯಾಕೆಂದ್ರೆ ಅವರು ಅಧರ್ಮದ ದಾರಿಯಲ್ಲಿ ಉಳ್ಕೊಬಿಟ್ಟಿರ್ತಾರೆ. ಹಾಗಾಗಿ ಉಳ್ಕೊಂಡಿರೋದ್ರಿಂದ ಅವರು ಉಳ್ಕೊಂಡ್ರು ಅಷ್ಟೇ, ಅಲ್ಲಿನ ಜೀವಗಳೇನಿರ್ತವೆ, ಕುಟುಂಬ ವರ್ಗದ ಜೀವಗಳು, ಅವು ಕೂಡ ಬಾಧೆಗೊಳಗಾಗ್ತಾವೆ, ಅವು ಉಳಿಲಿಕ್ಕಾಗೋದಿಲ್ಲ, ರೋಗಗ್ರಸ್ತ ಅದು ಇದು ಏನೇನಾದ್ರು ಕಾರಣ ಆಗಿ ಇದಾಗ್ಬಿಡ್ತವೆ. ಅದಕ್ಕೆ ಒಂದು ಆಧಾರ ಸ್ತಂಭ ಸರಿ ಇರಬೇಕು, ಮನೆ ಆಧಾರ ಸ್ತಂಭ. ಆಗಲೇ ಮನೆ ಆ ಕಡೆ ಈ ಕಡೆ ಮೂಲೆಗಳ ಸ್ತಂಭ ಕಂಬಗಳು ಇದ್ರೆ ಆಗ ಮನೆ ಉಳ್ಕೊಳ್ಳೋದು. ಆಧಾರ ಸ್ತಂಭನೇ ಅಲ್ಗಾಡ್ಬಿಟ್ರೆ ಉಳ್ದಂಥ ಕಂಬಗಳು ಮುರ್ಕೋತಾವ, ಮನೆನೂ ಮುರ್ಕೋಗ್ಬಿಡುತ್ತೆ ಅಲ್ವಾ. ಅದಕ್ಕೆ ಚಾವಣಿ ಅಂತೀವಲ್ವಾ, ಅದು ಮುರ್ಕೋಗ್ಬಿಡುತ್ತೆ. ಹಾಗಾಗಿ ಸಕಾರಾತ್ಮಕ ಮಾರ್ಗವೇ ಶ್ರೇಷ್ಠ. ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ಸದ್ಗತಿ ಸಕಾರಾತ್ಮಕ ಮಾರ್ಗದಲ್ಲಿ ನಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾರೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.